Hello everyone, ನಾನು ಸುಷ್ಮಾ veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಆಲ್ರೆಡಿ ನಾನು ಕಾರವಾರಕ್ಕೆ ಹೋಗಿರೋದ ಎರಡು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ. ಇವತ್ತು ನೆಕ್ಸ್ಟ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಕಾರವಾರಕ್ಕೆ ಆ್ಯಕ್ಚುಲಿ ಸೃಜನ್ಗೆ ಅಬೇಕಸ್ ಸ್ಟೇಟ್ ಲೆವೆಲ್ದು ಎಕ್ಸಾಮ್ ಇತ್ತು, ಸೊ ಅದಕ್ಕೋಸ್ಕರ ನಾವು ಬಂದಿದ್ವಿ. ಮತ್ತು ಈಗ ನೋಡಿ ಸೃಜನ್ ಎಕ್ಸಾಮ್ ಬರಿತಾ ಇದ್ದಾನೆ. ಎಕ್ಸಾಮ್ ಮುಗಿದ ಆದಮೇಲೆ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೇನೆಲ್ಲ ಮಾಡಿದ್ವಿ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾವು ರಾಕ್ ಗಾರ್ಡನ್ ಗಾರ್ಡನ್ಗೆ ಹೋಗಿರೋದನ್ನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಮತ್ತು ಅಬೇಕಸ್ ಎಕ್ಸಾಮ್ ಎಲ್ಲ ಅವ್ರಿಗೆ ಹೇಗಿತ್ತು ಹೇಳೋದನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಇವತ್ತು ನೆಕ್ಸ್ಟ್ ವ್ಲಾಗನ್ನು ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ರಿಗೆ ಎಕ್ಸಾಮ್ ಎಲ್ಲ ಬರೆದಾದಮೇಲೆ ಅಲ್ಲೇ ಪಕ್ಕಕ್ಕೆ ಫುಲ್ ಗೇಮಿಂಗ್ ಝೋನ್ ಬೇರೆ ಇದ್ಬಿಟ್ಟಿತ್ತು. ಸೊ ಮಕ್ಕಳು ಕೇಳಬೇಕಾ ಗೇಮಿಂಗ್ ಝೋನ್ ಕಂಡ್ರೆ ಆಟ ಆಡಬೇಕು ಹೇಳ್ಕೊಂಡು ಅಲ್ಲಿ ಬಂದು ಸುಮಾರು ಒನ್ ಅವರ್ ಅವರು ಟೈಮ್ ಸ್ಪೆಂಡ್ ಮಾಡಿದ್ರು. ಎಲ್ಲ ಬೇರೆ ಬೇರೆ games, G T F game ಅದನ್ನೆಲ್ಲ ಆಟ ಆಡ್ತಾಯಿದ್ರು. ಸೃಜನ್ನು ಈ ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡುವಂಥದ್ದನ್ನು ಕೂಡ ಆಡಿಕೊಂಡು ಎಲ್ಲ ಹಿಂದ್ಗಡೆದೆಲ್ಲ ನೆನ್ಪು ಮಾಡ್ಕೊಳ್ತಾ ಇದ್ದ. ಟೈಮ್ ಆಗಿದೆ ಹೇಳಿ ಬೇರೆ ಹೇಳ್ತಾ ಇದ್ರು ಅವರು. ಹಾಗೆ ಸುಜಯ್ ಜಿ ಟಿ ಎಫ್ದೇನೋ ಗೇಮ್ ಅದು ತುಂಬ ಚೆನ್ನಾಗಿರುತ್ತೆ ಹೇಳಿಬಿಟ್ಟು ಅವನು ಇದನ್ನು ಹಾಫ್ ಆನ್ ಅವರ್ದು ಈ ಗೇಮನ್ನು ತೊಗೊಂಡ. ಸೊ ಇದನ್ನೆಲ್ಲ ಮಕ್ಕಳು ಆಟ ಆಡ್ತಾಯಿದ್ರು. ಹಾಗೆ ಈ ಎಕ್ಸಾಮ್ ಹಾಲ್ ಹಿಂದ್ಗಡೆನೆ ಬೀಚ್ ಕೂಡ ಇತ್ತು. ಸೊ ಬೀಚ್ಗೆ ಆಮೇಲೆ ಹೋಗೋಣ, ತುಂಬ ಬಿಸಿಲಿದೆ ಅಂದ್ಕೊಂಡು ಜಸ್ಟ್ ಈ ರೀತಿ ಹೊರಗಡೆಯಿಂದ ಅಲ್ಲಿ
ಸ್ಟ್ಯಾಂಡರ್ಡ್ ನಾ ಇಲ್ಲಿ ಓದಿದ್ದು.
ಚಲೋತ್ತ
ನೋಡ್ಕೊಂಡು ಬಂದ್ವಿ.
ಗೌರ್ಮೆಂಟ್ ಸ್ಕೂಲು ಸುಜಯ್.
ಚಲೋತ್ತ.
ಹಾಂ, ಸ್ಮಾಲ್, ವೆರಿ ಸ್ಮಾಲ್ ಬಿಲ್ಡಿಂಗ್.
ತೆಗ್ದಿಗಿದ.
ಒಂದ್ಸಲವ ನಂಗೆ ಯಾರೋ ಒಬ್ಬವ ನನಗಿಂತ ದೊಡ್ಡ ಹುಡುಗ ಹೊಡೆದ ಹೇಳ್ಕೊಂಡು ನಾ ಇಲ್ಲೇ ಕುತ್ಕೊಂಡಿದ್ದೆ, ಮನೆಗೆ ಬರ್ತಿಲ್ಲ ನಾನು ನೋಡ್ಕೊಂಡು. ಎಷ್ಟು ನಾ ಕಡಿಗೆಲ್ಲ ಇದೆ ಇಲ್ಲೇ.
ಎಲ್ಲಿ
ಹಳೆ ನೆನಪು ಎಲ್ಲವ.
ಅಯ್ಯೋ ಬಾರೋ ಮಾರ ಹೇಳ್ಕೊಂಡು ಅವ್ರು ಹಂಗೆ ಎದುರ್ಕ್ ಶುರುವಾಗಿತ್ತು. ನೀವು ಮನೆಗೆ ಬರ್ದಿದ್ರೆ ಎಂತ ಮಾಡೋದು, ಗಾಡಿ ಸಾಕು ತಪ್ಪಾತು ಬಾ ಮಾರ ಕರ್ಕೊಂಡು ಇಲ್ಲೆಲ್ಲ ಶಾ ನಂಗೆ ಕಲ್ಲಿನ ಶಾಲೆ ಬಿಟ್ಕೊಳ್ಳೆ ಹಿಂಗೆ ನಡ್ಕೊಂಡು ಹೋಗ್ತಿದ್ದ ಫಸ್ಟು ಫಿಫ್ತ್ ಸ್ಟ್ಯಾಂಡರ್ಡ್.
ನೋಡು, ಅಪ್ಪ ಎಲ್ಲ ನಡ್ಕೊಂಡು ಒಪ್ಪ ಜಾಗ ಆಗಿತ್ತು ಇದು.
ಸಭೆ. ನಿಂಗೆ ಅಷ್ಟೆಲ್ಲ ನೆನಪಿದ್ದ ನೀ ಎಷ್ಟು ಸಣ್ಣ
ಹಾಂ,
ನೆನ್ಪಿರ್ತಿಲ್ಲೇನ?
ನಿಂಗೆ ಮನೆಯಲ್ಲಿ ಇದೇ ತರಿಲ್ಲಿ, ನಿಂಗೆ ಮನೆ ಇದೇ ತರಿಲ್ಲ.
ಅಯ್ಯೋ ಇಲ್ಲಿ ಹೋಗ್ತಾನೆ. ಹಾಂ, ಇದೆ ಮುಂದೆ, ಇಲ್ಲೇ ಮುಂದೆ.
ಯಪ್ಪ.
ನೋಡು, ಅಪ್ಪ ಇದೆಲ್ಲ ಒಪ್ಪ ಜಾಗ ಆಗಿತ್ತು.
ನಾ ಹಿಂಗೆ ನಡ್ಕೊಂಡು ಈ ರಾಮಕೃಷ್ಣ ಆಶ್ರಮದಲ್ಲಿ ಸಂಜೆ ದಿನ ಇದಾಗ್ತಿತ್ತು, ಪೂಜೆ ಆದ ಕೂಡ ಪ್ರಸಾದ ಕೊಡ್ತಿದ್ರು.
ಅಪ್ಪ, ನೀ ಹೆಂಗಿರ್ತೀರಿ ಇರ್ತೀರ
ಪ್ರಸಾದ ಟೈಮಿಗೆ ನಂಗೆ ಓಡೋಕೆ ಕುತ್ಕೊತಿದ್ದ.
ದಿನವ.
ಅಲ್ಲೊಬ್ಬ ಸ್ವಾಮೀಜಿ ಇರ್ತಿದ್ದ, ಆ ಬೈ ಅಂದ್ರೆ ನೆಗ್ಯಾಡ್ಕತಾನೆ ಬೈತಿದ್ದ, ಪ್ರಸಾದ ಕೊಡೋ ಟೈಮಿಗೆ ಬರ್ತ್ರಿ ಅಲ್ಲ ನೀವು ಮಕ್ಕಳು ಹೇಳಿ ಓಡೋಕ್.
ನಿಂಗಕ್ಕೂ ಆಡಿ ಒಳ್ಳೆ ಸಾಕಕ್ಕೆ ಇರ್ತಿತ್ತು.
ಅದೇ ನಂಗ ಅಯ್ಯೋ ನಂಗ ಇದು ಚಾನಲ್ ಫುಲ್ ಇದು ಮಾಡಿಗಿದ್ವಲ್ಲ ಈಗ ಅಪಾರ್ಟ್ಮೆಂಟ್ ಮಾಡಿಗಿದ.
ಅಯ್ಯೋ, ದೊಡ್ಡ ಅಪಾರ್ಟ್ಮೆಂಟ್ ಮಾಡಿಗಿದ್ವ ಕೊಲ್ಲಿ, ಚಾಳನೇ ಇಲ್ಲ.
ಇಲ್ಲೊಬ್ಬ ನನ್ನ ಫ್ರೆಂಡ್ ಇದ್ದಿದ್ದ ಜೋಶ್ ಹೇಳಿ, ಈಗಂತ ಕಾಳಿದಾಸ್ ಬೋರ್ಕರ್ ಹೇಳಾಗೋಯ್ದ. ಇಲ್ಲೆಲ್ಲ ಇಲ್ಲ ಅವ ಫುಲ್ಲು ನಂಗಳ ಮನೆ ಇಲ್ಲಿತ್ತು ಮಗ, ಇದೇ ಆಗಿತ್ತು.
ಇಲ್ಲ,
ಈಗ ಇದು ಫುಲ್ ಅಪಾರ್ಟ್ಮೆಂಟು,
ಫುಲ್ ದೊಡ್ಡ ಅಪಾರ್ಟ್ಮೆಂಟ್ ಆಗೋಜೀಗದು. ಸಣ್ಣ ಚಾಳಾಗಿತ್ತು, ಈಗ ಇಷ್ಟು ದೊಡ್ಡ ಮಡಿಗಿದ್ದಾಳಿ.
ಸಣ್ಣ ಚಾಲ್ ಆಗಿತ್ತು.
ಓಹೋ,
ನಮ್ನೆ ದೊಡ್ಡಕ್ ಮಾಡಿಟ್ಟಿದ್ವಿ ಈಗ.
ಈಗಲ್ಲೇ ಹೋಗಿದ್ದು ಬಿಡಿ ಹಂಗಾರೆ.
ಪ್ಲಾಸ್ಟಿಕ್ ಕಪ್ ಹಚ್ಚಿರಿ.
ಈಗ ಹೋಗ್ತಿಲ್ಲ ಒಂದ್ಸತಿ ಇಲ್ಲಿ ಇಳಿದು ಇದು ಮಾಡಿ ನೋಡ್.
ನೋಡ್ಕಿಯಪ್ಪ ನಾ ಸುಮ್ಮನೆ.
ನೋಡಿದ್ರಿ ಅಲ್ವಾ, ಎಷ್ಟೋ ವರ್ಷಗಳ ಹಿಂದೆ ಈಗ ರಾಜು ಅವರು ಇದ್ದಂಥ ಮನೆಗಳ ಚಾಳದ ಸಾಲನ್ನು ತೆಗೆದುಬಿಟ್ಟು ನೋಡಿ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನು ಮಾಡಿಬಿಟ್ಟಿದ್ದಾರೆ. ಫುಲ್ ಎಲ್ಲ ಚೇಂಜ್ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ರು. ಹಾಗೆ ನಾವಿಲ್ಲೆಲ್ಲ ನೋಡಿಕೊಂಡು ಆ ಏರಿಯಾನೆಲ್ಲ ಒಂದು ರೌಂಡ್ ಸುತ್ತಾಕ್ಕೊಂಡು ನೆಕ್ಸ್ಟ್ ಈಗ ನಾವು ಇವರು ಕಲ್ತಿರುವಂಥ ಹಿಂದೂ ಹೈಸ್ಕೂಲ್ಗೆ ಬರ್ತಾ ಇದ್ದೀವಿ. ಹಿಂದೂ ಹೈಸ್ಕೂಲ್ ಆ್ಯಕ್ಚುಲಿ ಈಗನೂ ತುಂಬಾ ಫೇಮಸ್ ಇದೆ. ಸೊ ಈಗ ನೆಕ್ಸ್ಟು ಫಿಫ್ತಿಂದ ಟೆಂತ್ವರೆಗೆ ಇವರು ಹಿಂದೂ ಹೈಸ್ಕೂಲ್ನಲ್ಲಿ ಓದಿರೋದು. ಈಗ ಒಂದು ಸಾರಿ ಹಿಂದೂ ಹೈಸ್ಕೂಲ್ಗೆ ನಾವು ಒಂದು ರೌಂಡ್ ನೋಡ್ಕೊಂಡು ಬರೋಣ ಹೋಗಿ.
ನೋಡಿ, ಸ್ಕೂಲ್ ಬಿಡ್ತದೆ. ನಿಂಗೆ ಸೇಮ್ ಯೂನಿಫಾರ್ಮ್
ಇದೆ ಅಲ್ಲ, ಇದು ಐದನೇ ಕ್ಲಾಸಿಂದ ಹೋಜ್ರ?
ಹಾ, ಫೈವ್ ಟು ಟೆನ್.
ಐದರಿಂದ ಹತ್ತು
ಹಾ, ಫೈವ್ ಟು ಟೆನ್.
ಅಲ್ಲ? ನಿಂಗೆ ಈ ಯೂನಿಫಾರ್ಮ್ ಅಲ್ಲ, ಈ ಯೂನಿಫಾರ್ಮ್ ಅಲ್ಲ.
ಹಾ ಹಾ, ಬೇರೆ ಕಡೆ ಸ್ವಲ್ಪ ಚೇಂಜ್.
ಚೇಂಜ್ ಇತ್ತ. ಈಗ ನೋಡಿ ಫ್ರೆಂಡ್ಸ್, ರಾಜು ಅವರು ಫಿಫ್ತಿಂದ ಟೆಂತ್ವರೆಗೆ ಓದಿರುವಂಥ ಹಿಂದೂ ಹೈಸ್ಕೂಲ್ಗೆ ಬಂದಿದ್ದೀವಿ, ಕಾರವಾರದ ಹಿಂದೂ ಹೈಸ್ಕೂಲು. ಸೊ ಅವರೆಲ್ಲ ಹಿಂದಿನ ನೆನಪನ್ನೆಲ್ಲ ಮರ್ಕೊಸ್ಕೊಳ್ತಾ ಇದ್ದಾರೆ.
ಇಲ್ಲಿ ಇದೆಲ್ಲ ಯಾಕೆ ಈಗ? ಅಲ್ಲ, ಕ್ಲಾಸ್ ಯಾವ್ದು? ಅಲ್ಲಿ ಟೆಂತ್ ನಿಂಗದ
ಟೆಂತ್ ಮೇಲೆ
ಅಲ್ಲಿ ಟೆಂತ್ ಇದ್ದಲ್ಲ ಈಗ.
ಅದೇ ಈಗೆಲ್ಲ ಮಾಡಿದ್ದೆಲ್ಲ ಚೇಂಜ್ ಮಾಡಿ.
ಟೆಂತ್ ಗ್ರೌಂಡ್ ಫ್ಲೋರ್ಗೆ ಯಾರು ಕೊಡ್ತಾ?
ಈಗ ನೋಡಿ ರಾಜು ಅವರ ಹಿಂದೂ ಹೈಸ್ಕೂಲನ್ನು ನೋಡಿಕೊಂಡು ಹಾಗೆ ಈಗ ನಾವು ನೆಕ್ಸ್ಟು ಹೊರಟಿದ್ದೀವಿ. ಬಿಸಿಲು ಬೇರೆ ಇತ್ತಲ್ವಾ, ಸೊ ಫುಲ್ ಸೆಕೆ ಸೆಕೆ ಆಗಿತ್ತು. ಏನಾದರೂ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಮತ್ತೆ ನೋಡಿ ಪುನಃ ನಾವು ಹುಡ್ಕೊಂಡು ಪೂರ್ಣಿಮಾ ಐಸ್ ಹೋಟೆಲ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಪೂರ್ಣಿಮಾ ಹೋಟೆಲ್ಗೂ ಅಷ್ಟೇ ಇವರೇ ಹೇಳಿ ಕರ್ಕೊಂಡು ಬಂದಿದ್ದು. ತುಂಬ ಮೊದಲೇ ಅವರು ಈ ಹೋಟೆಲ್ಗೆ ಬಂದು ಐಸ್ ಕ್ರೀಮನ್ನು ತಿಂತಾಯಿದ್ರಂತೆ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈಗ ನಾವು ಇಲ್ಲಿ ಬಂದಿದ್ದೀವಿ. ಆದರೆ ಪೂರ್ಣಿಮಾದಲ್ಲಿ ನಾವು ಫುಲ್ ಊಟನೇ ಎಲ್ಲ ಮಾಡಿಲ್ಲ. ಯಾಕೆ ಅಂದರೆ ಫ್ರೆಂಡ್ಸ್, ನೆಕ್ಸ್ಟ್ ನಾವು ಗೂಗಲ್ ರಿವ್ಯೂಸು ಇದೆಲ್ಲ ನೋಡಿಕೊಂಡು ಇನ್ನೊಂದು ಹೋಟೆಲನ್ನು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ. ಹಾಗೆ ಜಸ್ಟ್ ನೋಡಿ ಒಂದು ಬೇಬಿಕಾರ್ನ್ ಮಂಚೂರಿ ಮತ್ತು ಒಂದು ಪೂರ್ಣಿಮಾ ಸ್ಪೆಷಲ್ ಐಸ್ ಕ್ರೀಮ್ ಎರಡೇ ಐಟಮನ್ನು ಇಲ್ಲಿ ನಾವು ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಮತ್ತೇನಂದರೆ ನೆಕ್ಸ್ಟ್ ನಾವು ಸ್ಟೆರ್ಲಿಂಗ್, ಅಂದರೆ ಸ್ಟೆರ್ಲಿಂಗ್ ತುಂಬ ಫೇಮಸ್ ಅಲ್ವಾ, ಸೊ ಅದಕ್ಕೆ ಅಲ್ಲಿ ಹೋಗೋಣ ಊಟಕ್ಕೆ, ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿರುತ್ತೆ ಹೇಳಿಬಿಟ್ಟು ಆ ಪ್ಲ್ಯಾನನ್ನು ಮಾಡಿದ್ವಿ. ಅದಕ್ಕೋಸ್ಕರ ಈಗ ನಾವಿಲ್ಲಿ ಮತ್ತು ice cream, Poornima special ice ಕ್ರೀಮನ್ನು ಈಗ ತಿಂತಾ ಇದ್ದೀವಿ.
ನಿಮ್ಗೆ ಹೈಸ್ಕೂಲಿಗೆ ಹೋಗಕ್ಕಾರೆ ಭಾರಿ ಟೇಸ್ಟ್ ಇತ್ತು ಒಳಗೆ,
ಅವಾಗಿನ ಟೇಸ್ಟ್ ಇವಾಗೂ ಮೇಂಟೈನ್ ಮಾಡಿದ್ದಾರೆ. ಈ ಹೋಟ್ಲ್ ಅಂದ್ರೆ ಸಿಕ್ಕಾಪಟ್ಟೆ ಫೇವ್ರೇಟ್ ನನಗೆ.
ಭಾರಿ ಚಲೋ ಇತ್ತು.
ಮಸ್ತ್.
ಈಗ ನೋಡಿ, ನಾವಿಲ್ಲಿ ಐಸ್ ಕ್ರೀಮು ಮತ್ತು ಬೇಬಿ ಕಾರ್ನ್ ಅಷ್ಟೇ ತಿಂದ್ಕೊಂಡು ನೆಕ್ಸ್ಟು ವಾರ್ಶಿಪ್ ಮ್ಯೂಸಿಯಂ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಹಾಗೆ ಇಲ್ಲಿ ನೋಡಾದಮೇಲೆ ಇನ್ನೊಂದು ಕಡೆಗೆ ಹೊರಟಿದ್ದೀವಿ. ಈ ವಾರ್ಶಿಪ್ ವಿಡಿಯೋವನ್ನು ಇನ್ನೊಂದು ಸಪ್ರೇಟಾಗಿ ಮಾಡಿ ಹಾಕ್ತಾ ಇದ್ದೀನಿ. ಸೊ ಈಗ ನೆಕ್ಸ್ಟ್ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡೋಣ.
ಕಾಳಿ ರಿವರ್ ಬ್ರಿಡ್ಜ್ ಇದು.
ಹಾ,
ಆ ಕಡೆ ಸ್ಟ್ರೇಟ್ ಹೋದ್ರೆ ಅಲ್ಲಿ ನೋಡಿ, ಅಲ್ಲೊಂದು ಗುಡ್ಡ ಕಾಣುತ್ತಲ್ವಾ, ಆ ಗುಡ್ಡದಲ್ಲಿ ಆ ಗುಡ್ಡ ಕೊರೆದು ಗೋವಾಕ್ ಹೋಗೋ ರೋಡ್ ಅದು. ಮೊದಲು ಈ ಬ್ರಿಡ್ಜ್ ಮಾಡೋಕ್ಕಿಂತ ಮುಂಚೆ ಬೋಟಿಂದ ಈ ಕಡೆಯಿಂದ ಆ ಕಡೆ ಬರಬೇಕಿತ್ತು. ಫೋರ್ಟಿಗೆ ಹೋಗ್ಬೇಕು ಅಂದ್ರೆ ಆ ಕಡೆಯಿಂದ ಬೋಟ್ ಕಾಯ್ಕೊಂಡು ಬೋಟಲ್ಲಿ ಈ ಕಡೆ ಆ ಈ ಕಡೆಯಿಂದ ಅಲ್ಲಿ ಹೋಗ್ಬೇಕಿತ್ತು. ಇವಾಗ ಬ್ರಿಡ್ಜ್ ಮಾಡಿದ್ದಾರೆ, ಮಧ್ಯದಲ್ಲಿ ಅಲ್ಲೂ ಎದುರು ಕಡೆ ಇರೋ ಗುಡ್ಡ ಕೊರೆದ್ಬಿಟ್ಟು ಅಲ್ಲಿ ರೋಡ್ ಮಾಡಿದ್ದಾರೆ.
ಇದು ಯಾವುದು ಕೋಡಿ ಭಾಗ
ಅಲ್ಲ, ಇದು ಸದಾಶಿವಗಡ, ಸದಾಶಿವಗಡ ಗುಡ್ಡ.
ಸದಾಶಿವ
ಆ ಗುಡ್ಡ ನೋಡು, ಕೊರೆದ ನೋಡು, ಮಧ್ಯದಲ್ಲಿ ರಾಕ್ಸ್ ಎಲ್ಲ ಕಾಣ್ತಾ, ಕೊರೆದು ಮಧ್ಯದಲ್ಲಿ ರೋಡ್ ಮಾಡಿದ್ದು.
ರೋಡ್ ಮಾಡಿದ್ದ ಮಧ್ಯ.
ಇದು ಗೋವಾಕ್ ಹೋಗ್ತದೆ.
ಈ ಗುಡ್ಡ ಇತ್ತ ಇಲ್ಲಿ?
ಹಾ, ಇದು ಗೋವಾಕ್ ಹೋಗ್ತದೆ ಈ ರೋಡ್.
ಹೋಗ್ಬಿಡಣ
ಹೋಗ್ಬಿಡೋಣ.
ಅಯ್ಯ, ಈಗ ರೆಡಿ ಇದ್ದ.
ಎಂತಾಗ್ತು?
ಅಂತದ್ದು ಆಗ್ತಿಲ್ಲ, ಹೋಗಲ್ಲ.
ಈಗ ಹೋಗ್ತಾ ಇದ್ದಿದ್ದು ಯಾವುದು? Sterling hotel.
ಹಾ. Where will I park my car?
ಈಗ ನೋಡಿ ಫ್ರೆಂಡ್ಸ್, ನಾವು ಕಾರವಾರದಲ್ಲಿ ಲಂಚ್ಗೆ ಹೇಳ್ಬಿಟ್ಟು ಸ್ಟರ್ಲಿಂಗ್ ಹೋಟೆಲಿಗೆ ಬಂದಿದ್ದೀವಿ. ಫುಡ್ ಎಲ್ಲ ಹೇಗಿದೆ, ಆಂಬಿಯನ್ಸ್ ಹೇಗಿದೆ ಹೇಳ್ತಾ ನೋಡ್ತಾ ಹೋಗೋಣವಾ.
Uh, I've been to most of the South India properties like Goa and uh, Alleppey and I don't know because uh, so how do we go? By that?
ಈಗ ನೋಡಿ, ನಾವು ಲಂಚ್ಗೆ ಹೇಳಿಬಿಟ್ಟು ಈಗ sterling ಹೋಟೆಲ್ಗೆ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಆ್ಯಂಬಿಯನ್ಸ್ ಅಂತೂ ಓಕೆ ಓಕೆ ಅಂತ ಹೇಳ್ಬೋದು. ಬಟ್ ನಾವು ಏನೋ ಒಂದು ರೀತಿ ಎಕ್ಸ್ಪೆಕ್ಟೇಷನನ್ನು ಇಟ್ಕೊಂಡಿದ್ವಿ, ಯಾಕೆಂದರೆ ಸ್ಟರ್ಲಿಂಗು ಮತ್ತು ಕೆಲವೊಂದಷ್ಟು ಹೋಟೆಲ್ಗಳು ತುಂಬ ಒಳ್ಳೆ ಹೆಸರುಗಳಿವೆ. ಹಾಗೆ ನಾವು ಫಿಂಗರ್ ಚಿಪ್ಸು ಮತ್ತು ಹಾಟ್ ಆ್ಯಂಡ್ ಸೋರ್ ಸೂಪ್ ಮತ್ತು ಕ್ರೀಮ್ ಆಫ್ ಟೊಮೆಟೊ ಸೂಪನ್ನು ಹೇಳಿದ್ವಿ. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವು ಈ ರೀತಿ ಎಕ್ಸ್ಪೀರಿಯೆನ್ಸನ್ನು ಮಾಡ್ತಾ ಇರೋದು, ಯಾಕೆಂದರೆ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಫ್ರೆಂಡ್ಸ್. ಡೈರೆಕ್ಟಾಗಿ ಹೇಳಬೇಕು ಅಂತಂದರೆ ನಮಗೆ ಟೊಮೆಟೊ ಸೂಪು ಒಂದು ಎರಡೇ ಎರಡು ಸ್ಪೂನ್ ನಾವು ಕುಡ್ದಿದ್ದು, ಹಾಗೆ ಅದನ್ನು ಬಿಟ್ಟು ಬಂದಿದ್ದೀವಿ. ಹಾಟ್ ಆ್ಯಂಡ್ ಸೋರ್ ಸೂಪ್ ಕೂಡ ಅಷ್ಟೇ, ಏನೋ ಒಂದು ರೀತಿ ಸ್ಮೆಲ್ ಇತ್ತು. ಆ್ಯಕ್ಚುಲಿ ಗೂಗಲ್ ರಿವ್ಯೂಸ್ ಎಲ್ಲ ಚೆನ್ನಾಗೇ ಇತ್ತು ಅಂದ್ಬಿಟ್ಟು ನಾವು ಇಲ್ಲಿ ಬಂದಿದ್ದೀವಿ. ಅದರಲ್ಲೂ ಚೆನ್ನಾಗಿರುವಂಥ ಪೂರ್ಣಿಮಾ ಹೋಟೆಲನ್ನು ಬಿಟ್ಬಿಟ್ಟು ಅಲ್ಲಿ ಅರ್ಧ ತಿನ್ಕೊಂಡು ಈ ಹೋಟೆಲ್ಗೆ ಬಂದು ಮತ್ತೆ ಅರ್ಧ ಹೋಟೆಲ್ ಹೋಗೋ ರೀತಿಯಲ್ಲಿ ಅನುಭವ ಆಯಿತು ನಮಗಿಲ್ಲಿ. ಆ್ಯಕ್ಚುಲಿ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಈಗ ನಾವು ಇಲ್ಲಿಂದ ಹೊರಟಿದ್ದೀವಿ. ನೆಕ್ಸ್ಟ್ ನಾವು ಹಾಗೆ ಇಲ್ಲಿಂದ ರಾಕ್ ಗಾರ್ಡನ್ಗೆ ಬಂದ್ವಿ ಫ್ರೆಂಡ್ಸ್. ಸ್ವಲ್ಪ ಬಿಸಿಲೇ ಇತ್ತು, ಬಟ್ ಆಮೇಲೆ ಟೈಮ್ ಇರಲ್ಲ ಅಂದ್ಬಿಟ್ಟು ಇದು ಮೂರು ಗಂಟೆಗೆ ಓಪನ್ ಆಗುತ್ತೆ, three to six o'clock ಏನೋ ಇತ್ತು. ಅದಕ್ಕೋಸ್ಕರ ಈಗ ನಾವು ರಾಕ್ ಗಾರ್ಡನ್ಗೆ ಬಂದಿದ್ದೀವಿ. ಬಟ್ ರಾಕ್ ಗಾರ್ಡನ್ದು ಫುಲ್ ವೀಡಿಯೋನ ಇನ್ನೊಂದು ಸಪ್ರೇಟಾಗಿ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್, ನೀವು ಅದರಲ್ಲಿ ನೋಡ್ಕೊಳ್ಬೋದು. ಬಟ್ ತುಂಬ ಜಾಸ್ತಿ ಆಗಿಬಿಡತ್ತೆ ಹೇಳಿಬಿಟ್ಟು ಇದನ್ನು ಅಷ್ಟಕ್ಕೆ ಹಾಕಿದ್ದೀನಿ. ಹಾಗೆ ಈಗ ನೋಡಿ, ನಾವು ಇಲ್ಲಿ ಫಂಕ್ಷನ್ ಹಾಲ್ಗೆ ಬಂದಿದ್ದೀವಿ. ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು ನಾಲ್ಕೂವರೆಗೆ. ಇದನ್ನು ಕೂಡ ನಾನು ಸಪ್ರೇಟಾಗಿ ವಿಡಿಯೋನ ಹಾಕಿದ್ದೀನಿ. ಅಬೇಕಸ್ ಕಲಿಯೋದ್ರಿಂದ ಏನೇನೆಲ್ಲ ಪ್ರಯೋಜನಗಳಾಗ್ತವೆ ಮತ್ತು ನಿಮಗೂ ಯಾರಿಗಾದರೂ ಕಲಿಬೇಕು ಅಂದರೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ನಾನು ಈ ವಿಡಿಯೋದಲ್ಲಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಕೂಡ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಮತ್ತು ಸೃಜನ್ಗೆ ಯಾವ ಪ್ರೈಸ್ ಬಂತು ಹೇಳೋದನ್ನು ಕೂಡ ಈ ವಿಡಿಯೋದಲ್ಲಿ ಅಂದರೆ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ಅಲ್ವಾ ಅಬೇಕಸ್ ಎಕ್ಸಾಮ್ದು ಎಲ್ಲ, ಸೊ ಆ ವಿಡಿಯೋದಲ್ಲಿ ಅದನ್ನು ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನಾವು ಪ್ರೋಗ್ರಾಮ್ಗಳನ್ನೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ. ಮಕ್ಕಳು ತುಂಬ ಅಂದರೆ ಬೆಳಗ್ಗೆಯಿಂದ ಅವ್ರಿಗೆ ಬೀಚೆಲ್ಲ ಕಾಣಿಸ್ತಾ ಇತ್ತು ಹಿಂದ್ಗಡೆಗೆ ಎಲ್ಲ. ಸೊ ಬೀಚ್ ಹತ್ರ ಹೋಗೋಣ ಅಂತ ತುಂಬ ಹಠ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಬಂದ್ವಿ. ಬಟ್ ತುಂಬ ಕಪ್ಪಗಾಗ್ಬಿಟ್ಟಿತ್ತು ಅಷ್ಟೊತ್ತಿಗಾಗ್ಲೇ. ಹಾಗೆ ಹಸಿವೆ ಬೇರೆ ಆಗಿತ್ತು ನಮಗೆ, ಮಧ್ಯಾಹ್ನ ಬೇರೆ ಸರಿಯಾಗಿ ಊಟ ಇರಲಿಲ್ಲ ಅಲ್ವಾ. ಸೊ ಹಾಗೆ ಮಧ್ಯ ಮಧ್ಯ ಏನಾದರೂ ಒಂದು ಸ್ವಲ್ಪ ತಿಂತಾ ಇದ್ವಿ ಅಷ್ಟೇ. ಈಗ ನಾವು ಇಲ್ಲಿ ಬೀಚ್ ಹತ್ರ ಬಂದಿದ್ದೀವಿ. ಆ್ಯಕ್ಚುಲಿ ಬೀಚ್ ಹತ್ರ ಬಂದರೆ ಈ ಕಡೆಗೆಲ್ಲ ಫುಲ್ ಎಲ್ಲ ತಿಂಡಿಗಳಿದ್ವು.
ಗೋಬಿ ಏನು ನಾವು ತೊಗೊಂಡಿಲ್ಲ, ಬಟ್ ನಿಮಗೆ ಅವ್ರು ಹೇಗೆ ಮಾಡ್ತಾಯಿದ್ರು ಹೇಳೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನಾವೆಲ್ಲ ಪಾವ್ ಭಾಜಿನ ತೊಗೊಂಡ್ವಿ. ಪಾವ್ ಭಾಜಿ ನಮಗೆಲ್ರಿಗೂ ಇಷ್ಟ ಆಯಿತು. ಆ್ಯಕ್ಚುಲಿ ಅಷ್ಟೇನು ಹೈಜಿನ್ ಇಲ್ಲ, ಬಟ್ ಒಂದೊಂದು ಸಾರಿ ತಿನ್ಬೋದು ಹೇಳ್ಬಿಟ್ಟು ನಾವೆಲ್ಲರೂ ಪಾವ್ ಭಾಜಿನ ತೊಗೊಂಡ್ವಿ. ಬಟ್ ಅಮೇಝಿಂಗ್ ಟೇಸ್ಟ್ ಇತ್ತು ಪಾವ್ ಭಾಜಿ ಆಗಲಿ ಮಸಾಲೆ ಪೂರಿ ಆಗಲಿ ಎಲ್ಲ. ಸೊ ಎಲ್ಲ ತಿನ್ಕೊಂಡು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.